ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ದಿನಾಂಕ 21-12-2025 ಭಾನುವಾರ ದಿನದಂದು ಬಂಕಾಪುರದ ಮಂಜುನಾಥ ನಗರದಲ್ಲಿ ವಾರ್ಡ್ ನಂಬರ್ 12ರಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಹಾವೇರಿ ಪೋಲಿಯೋ 2 ಹನಿ ಹಾಕುವುದರ ಮೂಲಕ 5 ವರ್ಷದೊಳಗಿನ ಪ್ರತಿ ಮಗುವಿಗೆ ಪೋಲಿಯೋ ಲಸಿಕೆ ಹಾಕುವ ಮೂಲಕ ಭಾರತವು ಪೋಲಿಯೋ ಮುಕ್ತ ದೇಶವಾಗಿದೆ. ಆದರೆ ಕೆಲವು ದೇಶದಲ್ಲಿ ಪೋಲಿಯೋ ಇನ್ನೂ ಕೂಡ ಭೀತಿಯನ್ನ ಉಂಟು ಮಾಡ್ತಾ ಇದ್ದು, ನಮ್ಮ ದೇಶದಲ್ಲೂ ಮರುಕಳಿಸುವ ಸಾಧ್ಯತೆ ಇದೆ. ನಿಮ್ಮ ಮಗುವಿಗೆ ಪ್ರತಿ ಬಾರಿಯೂ 2 ಹನಿ ಪೋಲಿಯೋ ಲಸಿಕೆ ಹಾಕಿಸಿ ಸಂಪೂರ್ಣ ರಕ್ಷಣೆಯನ್ನ ಖಚಿತಪಡಿಸಿಕೊಳ್ಳಿ ಅಂತ ಶಾಶ್ವತ ಅಂಗವಿಕಲತೆಯನ್ನ ತರಬಲ್ಲ ಪೋಲಿಯೋವನ್ನ ಲಸಿಕೆ ಮೂಲಕ ಪ್ರತಿರೋಧಿಸೋಣ ಮತ್ತು ನಿಮ್ಮ ಆರೋಗ್ಯ ನಮ್ಮ
ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದು ಇಡೀ ವಿಶ್ವದಾದ್ಯಂತ ಇವತ್ತು ಏಕಕಾಲಕ್ಕೆ 0ರಿಂದ 5 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ 2 ಹನಿ ಪೋಲಿಯೋ ಬೂತಿನಲ್ಲಿ ಕರೆದುಕೊಂಡು ಎಲ್ಲ ಮಕ್ಕಳಿಗೂ ಪೋಲಿಯೋ ಡ್ರಾಪ್ಸನ್ನು ಹಾಕುತ್ತೇವೆ. ಇದರಿಂದ ಮಕ್ಕಳಿಗೆ ಅಂಗವಿಕಲತೆ ಆಗುವುದನ್ನು ತಪ್ಪಿಸಲು ಈ ಪೋಲಿಯೋ 2 ಡ್ರಾಪ್ಸ್ ಹನಿಯನ್ನು ಹಾಕುತ್ತೇವೆ. ಮತ್ತು ಇಲ್ಲಿ ನಾವು ಎಲ್ಲ ಇಲ್ಲಿ ಬಂಕಾಪುರದಲ್ಲಿ ಆದಂಥ 9 ಬೂತುಗಳಲ್ಲಿ ಎಲ್ಲ ಬೂತುಗಳಲ್ಲಿ ಮೆಂಬರ್ಗಳನ್ನು ಮತ್ತು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಬಸ್ ಸ್ಟ್ಯಾಂಡ್ ಏರಿಯಾದಿಂದ ಎಲ್ಲ ಆಶಾ ಕಾರ್ಯಕರ್ತರು ಎಲ್ಲರನ್ನೂ ನಾವು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ನಡೆಯಲು ಎಲ್ಲರೂ ಸಹಕಾರ ಸಹಾಯ ಬೇಕಾಗಿದೆ. ಈಗ 0ರಿಂದ 5 ವರ್ಷದ ಮಕ್ಕಳು ಯಾವಕ್ಕೂ ಅಂಗವಿಕಲತೆ ಆಗಬಾರ್ದಂತ ಇವತ್ತು ಡಿಸೆಂಬರ್ 21, 2025 ಇಡೀ ವಿಶ್ವದಾದ್ಯಂತ ಎಲ್ಲ ಮಕ್ಕಳಿಗೂ ಏಕಕಾಲಕ್ಕೆ ಪೋಲಿಯೋ ಹನಿಯನ್ನು ಹಾಕುತ್ತೇವೆ. ಇದಕ್ಕೆ ಪಲ್ಸ್ ಪೋಲಿಯೋ ಎಂದು ಕರೆಯುತ್ತೇವೆ.
ಆದ್ಯತೆ ಅಂತ ಬಂಕಾಪುರದ ಸರ್ಕಾರಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಆದ ಸಂಗಪ್ಪ ಗಂಜಾಳ HIO ಹಾಗೂ ಗಿರಿಜಾ ಹಳ್ಳವಳ್ಳಿ PHCO ಮತ್ತು ಪುರಸಭೆಯ ಸದಸ್ಯರು ಆದ ಮಂಜುನಾಥ್ ತಳ್ವಾರ್ ಮತ್ತು ಮಕ್ಬುಲ್ ಅಹಮ್ಮದ್ ಬೊಮ್ಮನಹಳ್ಳಿ, ರಮೇಶ್ ಸಿದ್ದುನವರ, ಸುರೇಶ ಕುರುಗೂಡಿ, ಅಂಗನವಾಡಿ ಕಾರ್ಯಕರ್ತರು ಆದ ರೇಣುಕಾ ಅರಳ್ಳಿ, ಗಂಗಮ್ಮ ಸಗ್ರಿ, ಶಂಕ್ರಮ್ಮ ಸಂಶಿ, ಆಶಾ ಕಾರ್ಯಕರ್ತೆಯರಾದ ಶಕುಂತಲಾ ಕೂತಂಬ್ರಿ, ಲತಾ ಬನ್ನಿಮಟ್ಟಿ, ಸಹಾಯಕರು ಆದ ನಾಗಮ್ಮ ಕಳ್ಳಿಮನಿ, ಪದ್ಮಾ ಬೇಟಿಗೇರಿ, ಲಲಿತಾ ಕೋತಂಬ್ರಿ ಮತ್ತು ಮಕ್ಕಳ ಪಾಲಕರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.